ಮಳೆ ಬಂದ್ರೆ ಸಾಕು ಆ ಮನೆ ಜಲಾವೃತವಾಗ್ತಿತ್ತು. ಇದರಿಂದ ಮನೆ ಮಕ್ಕಳು ಕಂಗಾಲಾಗಿದ್ರು. ಹಳೆ ಮನೆ ಒಡೆದು ಹೊಸ ಮನೆ ಕಟ್ಟೋದಕ್ಕೆ ಪ್ಲಾನ್ ಮಾಡಿದ್ರು. ಆದ್ರೆ ನೆಚ್ಚಿನ ಮನೆ ಧ್ವಂಸಕ್ಕೆ ತಾಯಿ ಬೇಸರ ವ್ಯಕ್ತಪಡಿಸಿದ್ರು. ಹೀಗಾಗಿ ಅವರು ಹೊಸ ಐಡಿಯಾ ಮಾಡಿದ್ದಾರೆ. ಹಳೆ ಮನೆಯನ್ನೇ ಶಿಫ್ಟ್ ಮಾಡ್ತಿದ್ದಾರೆ. ಅಮ್ಮನ ಕನಸಿನ ಮನೆಯನ್ನು ಉಳಿಸಿಕೊಳ್ತಿದ್ದಾರೆ. ಸಮಸ್ಯೆಯನ್ನು ದೂರಕ್ಕೆ ತಳ್ಳುತ್ತಿದ್ದಾರೆ. ಮನೆಯನ್ನೇ ಶಿಫ್ಟ್ ಮಾಡುವ ಮೂಲಕ ವಿನೂತನ ಕಾರ್ಯ ಮಾಡಿದ್ದಾರೆ. ಮಳೆ ಬಂದ್ರೆ ಸಾಕು ಮಹದೇವಪುರ ಬಳಿಯ BEML ಲೇಔಟ್ನಲ್ಲಿರುವ ಯಲ್ಲಪ್ಪನವರ ಮನೆ ಜಲಾವೃತವಾಗ್ತಿತ್ತು. ಹೀಗಾಗಿ ಮಕ್ಕಳು ಮನೆ ಧ್ವಂಸ ಮಾಡಿ ಹೊಸ ಮನೆ ನಿರ್ಮಾಣಕ್ಕೆ ಪ್ಲಾನ್ ಮಾಡಿದ್ರು. ಆದರೆ ತಾಯಿ ಶಾಂತಮ್ಮ, ತಂದೆ ಹಾಗೂ ನಾನು ಕಷ್ಟಪಟ್ಟು ಕಟ್ಟಿದ ಮನೆ ಧ್ವಂಸ ಮಾಡೋದು ಬೇಡ ಅಂತ ನೋವು ತೋಡ್ಕೊಂಡಿದ್ರು. ಹೀಗಾಗಿ ಮಕ್ಕಳು ಬಿಹಾರ ಮೂಲದ Shriram house lifting and shifting company ಮೂಲಕ ಮನೆಯನ್ನೇ ಶಿಫ್ಟ್ ಮಾಡ್ತಿದ್ದಾರೆ.
ಮಳೆ ನೀರೆಲ್ಲ ಬಂದರೆ ಮನೆ ಒಳಗಡೆ ಎಲ್ಲ ಬರ್ತಾಯಿತ್ತು. ಸರಿ, ನಮ್ಮ ತಂದೆಯವ್ರು ಕಟ್ಟಿದ್ದು ಯಾಕೆ ಬಿಡಬೇಕು, ಬೇಡ, ಒಂದು ಸ್ವಲ್ಪ ದುಡಿಮೆಯಿಂದ ಕಟ್ಟಿ ಕಷ್ಟಪಟ್ಟು ಕಟ್ಟಿರೋದು, ಅದನ್ನ ಉಳಿಸ್ಕೋಬೇಕು. ಅವು ಯಾರೋ ಒಬ್ಬರು ಬಂದು ಹೀಗೆ ಮಾಡ್ತಾರೆ ಅಂತ ಹೇಳಿದ್ರು. ಮಾತಾಡಿದಾಗ ಇದರಿಂದ ಈ ಥರ ಶಿಫ್ಟ್ ಮಾಡಿಕೊಡ್ತಾರೆ ಸರಿ ಅಂತ ಎಲ್ಲ ಯೋಚನೆ ಮಾಡಿ ನೋಡಿದ್ವಿ. ಪರವಾಗಿಲ್ಲ ಮಾಡ್ತಾರೆ ಅನಿಸ್ತು, ಮಾಡೋಣ ಅನಿಸ್ತು.
200 ಕಬ್ಬಿಣದ ಜಾಕ್ ಮತ್ತು 100 ಕಬ್ಬಿಣದ ರೋಲರ್ಗಳ ಮೂಲಕ ಮನೆಯನ್ನ ಸುಮಾರು 85 ಅಡಿ ಹಿಂದಕ್ಕೆ ಶಿಫ್ಟ್ ಮಾಡ್ತಿದ್ದಾರೆ. ಸದ್ಯ 15 ಅಡಿ ಹಿಂದಕ್ಕೆ ಶಿಫ್ಟ್ ಮಾಡಿದ್ದು, 30 ದಿನಗಳಲ್ಲಿ 85 ಅಡಿ ಹಿಂದಕ್ಕೆ ಇಡೀ ಮನೆಯನ್ನ ಸ್ಥಳಾಂತರ ಮಾಡಲಾಗುತ್ತೆ. ಇದರಿಂದಾಗಿ ಮನೆ ಮಾಲೀಕಿ ಸಂತಸಗೊಂಡಿದ್ದಾರೆ.
ಕಟ್ಟಿದ್ದಾರೆ, ತುಂಬ ಕಷ್ಟ ಬಿದ್ದಿದ್ದೀವಿ ನಾವು. ಅದು ನಮ್ಮ ಮಕ್ಕಳಿಗೂ ನಾನು ಹೇಳ್ತಾ ಇದ್ದೆ, ಸೊಪ್ಪು ಮಾರಿ ತಲೆ ಮೇಲೆ ಇಕ್ಕೊಂಡು ನಕ್ಕುಂದಿ ಕುಂದಳ್ಳಿ ಮಿನ್ನಕೊಳ್ಳಲ ಎಲ್ಲ ಸುತ್ತಿ ಮಾರಿ ಅವರು ಎಚ್ಚಲ್ಗೆ ಹೋಗ್ತಾಯಿದ್ರು. ಇಲ್ಲಿಂದ ಎಚ್ಚಲ್ಕು ಸೈಕಲಲ್ಲಿ. ತುಂಬ ಕಷ್ಟ ಬಿದ್ದಿದ್ದೀವಿ. ಅದ್ರಕ್ಕೆ ನನ್ಗೆ ಮನ್ಸು ಸಮಾಧಾನ ಇರಲ್ಲ.
ಅಂದು 13 ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಿದ್ದ ಮನೆಯನ್ನ ಈಗ 10 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಶಿಫ್ಟ್ ಮಾಡ್ತಿದ್ದಾರೆ. Bengaluru ಇನಲ್ಲೇ ಇದು ಹೊಸ ಪ್ರಯೋಗವಾಗಿದ್ದು ಎಲ್ಲರೂ ಬೆರಗಾಗಿದ್ದಾರೆ. ಕಿರಣ್ ಸೂರ್ಯ, TV9, Bengaluru.